ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳಿಂದ ಮಹತ್ವದ ಸಭೆ ನಡೀತಾ ಇದೆ. ಮತ್ತೆ ಮೊನ್ನೆ ಮೊನ್ನೆ ದಿವಸ ಬೆಂಗಳೂರು ಪ್ರತಿಷ್ಠಿತ ಗಾಂಧಿನಗರ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಸಿ ರಂಗಸ್ವಾಮಿ ಸರ್ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ನಿಮ್ಗೋಸ್ಕರ ಭವನ ಕಟ್ತೀನಿ ಅಂತ ಹೇಳಿದ್ರೆ ನೂರ್ ನೂರು ಪರ್ಸೆಂಟ್ ಭವನ ಕಟ್ತಾ ಇದ್ದಾರೆ, ಕಟ್ಟಿಸ್ತಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ, ಆ ಒಂದು ಸಭೆ ಬಗ್ಗೆ ಹೇಳಿ ಸರ್.
ಎಲ್ಲರಿಗೆ ನಮಸ್ಕಾರ. ನಾ ಎಂ ಡಿ ಖಲೀಲ್ ಮಾತಾಡ್ತೇನೆ, ಬೆಂಗಳೂರು ಕೇಂದ್ರ ಜಿಲ್ಲಾ ಅಧ್ಯಕ್ಷರು, ಆ, ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸ್ಟ್ರೀಟ್ ವೆಂಡರ್ ಸೆಲ್ಸ್. ಆ, ನಮ್ಮ ಸಿ ರಂಗಸ್ವಾಮಿ ಸರ್ ಈಗ ಇವತ್ತು ಗುಲ್ಬರ್ಗ, ಯಾದಗಿರಿ, ಗುಲ್ಬರ್ಗ, ಸುರ್ಪುರು ಆ, ಮತ್ತೆ ರಾಯಚೂರ್ ಅವ್ರಿಗೆ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಒಳ್ಳೆ ನೆಕ್ಸ್ಟ್ ಒಳ್ಳೆ ಸಭೆ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ. ನಮ್ಗೇನು ಇವ್ರ ಮೇಲೆ ನಂಬಿಕೆ ಇದೆ. ಅದಕ್ಕೆ ಎಲ್ಲರಿಗೆ ಧನ್ಯವಾದ. ನಮ್ಮ ಬಿ- ಆ, ಸಿದ್ದರಾಮಯ್ಯ ಸಾರ್ಗೆ, ಡಿ ಸಿ ಎಂ ಸಾರ್ಗೆ, ಸಿ ರಂಗಸ್ವಾಮಿ ಸ್ಟೇಟ್ ಪ್ರೆಸಿಡೆಂಟ್ಗೆ ಎಲ್ಲರಿಗೆ ಧನ್ಯವಾದ. ಆ, ಎಲ್ಲರ ಇಂದ ನಾವೇ ಇವ್ರಿಗೆ ಶುಭಾಶಯಗಳು ಹೇಳ್ತೀನಿ.
ನೋಡಿ, ವಿದ್ಯಾವಂತರೇ ಸಮಾಜದಲ್ಲಿ ಗುರುತಿಸ್ಕೊಳ್ಳೋಕೆ ಬಹಳ ಕಷ್ಟಪಡ್ತಾರೆ. ಬೀದಿ ಬದಿ ವ್ಯಾಪಾರಿಗಳನ್ನ ಬಹಳಷ್ಟು ಮುಂದೆ ತಂದು ಹೈಲೈಟ್ ಮಾಡ್ತಾ ಇದ್ದಾರೆ ರಂಗಸ್ವಾಮಿ ಸರ್ ಅವರು. ಅವ್ರು ನಿಮ್ ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಎಲ್ರಿಗೂ ಒಂದು ಭವನ ಕಟ್ಟಿಸ್ತಾರೆ ಮುಂದಿನ ದಿನಗಳಲ್ಲಿ. ಅದ್ರ ಬಗ್ಗೆ ತಾವೇ ಹೇಳ್ತೀರಾ?
ಅದು ಖಂಡಿತ ಆ, ಭವನ ಕಟ್ಟೆ ಕಟ್ತೀನಿ. ಇದು ಬೀ- ಬೀದಿ ಬದಿ ವ್ಯಾಪಾರ ಅಂದ್ರೆ ಎಲ್ಲಾರ್ಗೆ ಇದ್ನಲ್ಲಿ ಜಾತಿ ಇಲ್ಲ, ಎಲ್ಲ ಒಂದೇ, ಎಲ್ಲ ಒಂದೇ ಜಾತಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸೇರಿಸಿ ಒಂದು ಭವನ ಕಟ್ತೀನಿ. ಕಟ್ತಾರೆ,
ನಿಮ್ಗೆ ಏನಿಸ್ತಾ ಇದೆ ಸರ್? ನಿಮ್ ಮನ್ಸು ಏನ್ ಅನ್ಸ್ತಾ ಇದೆ?
ಒಳ್ಳೇದು ಆಗ್ತಾರೆ ಸರ್. ನೆಕ್ಸ್ಟ್ ಖುಷಿ ಪಡಿಸ್ತಾ ಇದ್ದೀನಿ.
ಏ ಒಂದು ಒಂದು ನಿಮಿಷ, ಒಂದು ನಿಮಿಷ ಸರ್. ಹಾಕಿ ಸರ್, ಹಾಕಿ ಸರ್. ಈ ಕಡೆ.
ಹಾಕ್ರಿ, ಎಲ್ಲರಿಗೂ ಹಾಕ್ರಿ. ಯಾರ್ಯಾರಿಗೆ ಹಾಕ್ಬೇಕು ಎಲ್ಲರಿಗೆ ಹಾಕ್ರಿ. ತಗ ಒಂದೇ ಸಲ ತೆಗಿ.
ಅಣ್ಣ, ಶಾಲು ಹಾಕೋ ತೆಗೆಯೋಣ ಒಂದು
ಹಾಂ, ಅದೇ ನೀ ನೀ ಕ್ಯಾಮ್ರಾ ಆನ್ ಮಾಡು.
ಸರ್. ಗಾರ್ಲ ಇಲ್ಲಿ ಇಲ್ಲಿ ಗಾರ್ಲೆಂಡ್ ಗಾರ್ಲೆಂಡ್ ಹಾಕಿ. ಹಾಂ ಹಾಂ, ಹಾಕಿ ಹಾಕಿ. ಕೈಗಳ ಅಡ್ಡ ಇಡ್ಬೇಡಿ ಸರ್. ಸರ್, ಈ ಕಡೆ. ಹಾಂ, ಓಕೆ, ಸೆಕೆಂಡ್ ಸೆಕೆಂಡ್ ಸರ್. ಇರಲಿ ಇರಲಿ, ಗಾರ್ಲೆಂಡ್ ಇರಲಿ, ಗಾರ್ಲೆಂಡ್ ಇರಲಿ ಹಾಗೆ.
ಸರ್, ನಮ್ಮ ನಮ್ಮ ಕಡೆ ಒಂದು ಸ್ವಲ್ಪ ಸರ್, ಒಂದೇ ಒಂದು ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಅಸ್ಮಾ ಮೇಡಮ್, ಇಲ್ಲಿ ನೋಡಿ, ಏನು ನಗೋದೇ ಇಲ್ಲ.
ನಗದು ಯಾವಾಗ ಗೊತ್ತಾ?
ಹಾ, ಅವ್ರಿಗೆಲ್ಲ ಒಂದು ವರ್ಕೌಟ್ ಆವು.
ಹಾ, ಅವಾಗ ನಗದು.
ನೀವಿದ್ದ ಮೇಲೆ ಆಗುತ್ತೆ ಸರ್, ಏನು ಭಯ ಪಡೋಂಗಿಲ್ಲ. ಹಾಂ, ಓಕೆ ಓಕೆ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ಹಾಂ ಹಾಂ, ಕಲಿ ಸರ್, ಕಲಿ ಸರ್. ಹಾಂ, ಹಾಗೆ ಹಾಗೆ ಇಟ್ಕೊಳ್ಳಿ sir. Okay, thank you.
ಹಂಗೇರಿ ಎಲ್ಲ ಮುಂದೆ ಬನ್ನಿ.
Asma madam. ಇದು ಇದು ಒಂದು ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಸರ್, ಈ ಕಡೆ.
ಸಂಘಟನಾ ಕಾರ್ಯದರ್ಶಿಗಳು ಬರ್ರಿ.
ಹಾಂ, ಓಕೆ ಸರ್, ಈ ಕಡೆ ನೋಡಿ ಸರ್. ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್. ಸರ್, ಈ ಕಡೆ, ಈ ಕಡೆ. ಇಲ್ಲಿ ಎಲ್ಲಿ ನೋಡಿ, ಇಲ್ಲಿ ನೋಡಿ ಕ್ಯಾಮ್ ಕ್ಯಾಮ್ರಾನ ಸರ್, ಹಾಗೆ ಇಟ್ಕೊಳ್ಳಿ ಸರ್.
ಹಾಂ, ಇಟ್ಕೊಳ್ರಿ. ಓಕೆ.
ಹಾಂ, thank you sir, thank you sir. Sir, ಈ ಕಡೆ ಸರ್. ತುಂಬ ಸೀರಿಯಸ್ ಆಗಿದ್ದೀರಾ ಸರ್, ಸೀರಿಯಸ್ ಆಗಿರ್ಬೇಡಿ sir.
ಹಾ, ಫುಲ್ ಖುಷಿ.
ಖುಷಿಯಿಂದ ನೋಡಿ ಎಲ್ಲ.
ಹಾ.
Rangaswamy sir, smile sir. ತುಂಬ ಸೀರಿಯಸ್ ಸರ್.
ಸೀರಿಯಸ್.
ಸರ್, ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ಸ್ಮೈಲ್. ಹಾಂ, thank you sir, ನಮಸ್ಕಾರ. ಹಾಂ.